ಜೆಪಿ ನಗರದ ನಾಲ್ಕನೇ ಹಂತದ ವೇಗಾ ಸಿಟಿ ಮಾಲ್ನ ಮುಂಭಾಗದಲ್ಲಿರುವ ದಕ್ಷಿಣ್ ಕೆಫೆ ಇವರ ಸಹಭಾಗಿತ್ವದಲ್ಲಿ 3 ದಿನದ ಅವರೆಬೇಳೆ ಮೇಳವನ್ನು ಆಯೋಜಿಸಿದ್ದು, ಈ ಮೇಳದಲ್ಲಿ ಗ್ರಾಹಕರು ಕರ್ನಾಟಕದ ಸೊಗಡಿನ ವೈವಿಧ್ಯಮಯವಾದ ಅವರೆಬೇಳೆ ತಿನಿಸುಗಳನ್ನು ಸವಿಯಬಹುದಾಗಿದೆ. ಈ ಮೇಳದಲ್ಲಿ ವಿಧ ವಿಧವಾದ ಅವರೆಬೇಳೆ ಖಾದ್ಯಗಳಾದ ಅವರೆಬೇಳೆ ವಡೆ, ಅವರೆಬೇಳೆ ಬೋಂಡ, ಅವರೆಬೇಳೆ ಹೋಳಿಗೆ, ಅವರೆಬೇಳೆ ದೋಸೆ, ಅವರೆಬೇಳೆ ಉಪ್ಪಿಟ್ಟು, ಅವರೆಬೇಳೆ ಪಲಾವ್, ಅವರೆಬೇಳೆ ಅಕ್ಕಿ ರೊಟ್ಟಿ ಮತ್ತು ಅವರೆಬೇಳೆ ರಾಗಿ ರೊಟ್ಟಿ ಮುಂತಾದ ತಿಂಡಿ ತಿನಿಸುಗಳು ಲಭ್ಯವಿದೆ. ಸತತ 5 ವರ್ಷಗಳಿಂದ ಈ ಅವರೆ ಮೇಳವನ್ನು ಹಮ್ಮಿಕೊಂಡು ಬರುತ್ತಿದ್ದು, ಈ ಮೇಳವು ಗ್ರಾಹಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇವರು ಕೊಡುವ ರುಚಿಯಾದ ಖಾದ್ಯಗಳು ಗ್ರಾಹಕರ ಮನಸೂರೆಗೊಂಡಿದೆ. ಈ ವಾರ ಮಾತ್ರವಲ್ಲದೆ ಮುಂದಿನ ವಾರವೂ ಕೂಡ ಈ ಅವರೆಬೇಳೆ ಮೇಳವು RBI layout ಹಾಗೂ ಜಯನಗರದಲ್ಲಿ ಇರುತ್ತದೆ. ಗ್ರಾಹಕರು ಇದರ ಪ್ರಯೋಜನವನ್ನು ಪಡೆಯಬಹುದಾಗಿದೆ.
ಸರ್ ನಮಸ್ಕಾರ, ನನ್ನ ಹೆಸರು ಗಂಗಾಧರ್ ಅಂತ, ದಕ್ಷಿಣಿ ಕೆಫೆ ಮಾಲೀಕ. ಸರ್, ಇವಾಗ ಅವರೇ ಬೇಳೆ ಮೇಳ ನಡೀತಾ ಇದೆ ನಮ್ಮಲ್ಲಿ. ಅವರೇ ಬೇಳೆ ಮೇಳದಲ್ಲಿ ದೋಸೆ ಇರುತ್ತೆ, ಅವರೇ ಬೇಳೆ ದೋಸೆ ಇರುತ್ತೆ, ಖಾಲಿ ದೋಸೆ ವಿತ್ ಅವರೇ ಬೇಳೆ ಸಾಂಬಾರು ಇರುತ್ತೆ, ಅವರೇ ಬೇಳೆ ಉಪ್ಪಿಟ್ಟು, ಅವರೇ ಬೇಳೆ ಹೋಳಿಗೆ, ಅವರೇ ಬೇಳೆ ವಡ, ಬೋಂಡ ಎಲ್ಲ ಅವರೇ ಬೇಳೆ ಐಟಮೇ ಸ್ಪೆಷಲ್ ಇರುತ್ತೆ ಸರ್. ಸರ್, ಇವತ್ತು, ನಾಳೆ, ನಾಡಿದ್ದು Friday, Saturday, Sunday Vega City mall ಎದುರುಗಡೆ ದಕ್ಷಿಣ ಕೆಫೆ ಬ್ರಾಂಚಲ್ಲಿ ಇರುತ್ತೆ. Next Friday, Saturday, Sunday RBI ಲೇಔಟಲ್ಲಿ ಇರುತ್ತೆ. ಅದರ next Friday, Saturday, Sunday Jayanagar 4th block Naivedyam ಹೋಟೆಲಲ್ಲಿ ಇರುತ್ತೆ ಸರ್. ಸರ್, ಒಂದು 10 ವೆರೈಟಿ ಐಟಮ್ ಇರುತ್ತೆ ಸರ್. ದೋಸೆ ಐಟಮ್ ಇರುತ್ತೆ, ಹೋಳಿಗೆ ಇರುತ್ತೆ, ವಡೆ, ಬೋಂಡ ಮತ್ತು ಫ್ರೈಡ್ ಬೇಳೆ ಐಟಮ್ಗಳಿರುತ್ತೆ ಸರ್. ಅವರೇ ಬೇಳೆ ಹೋಳಿಗೆ ಇರುತ್ತೆ ಸರ್. ಲೈವ್ ಐಟಮ್ ಅವರೇ ಬೇಳೆ ಹೋಳಿಗೆ ಇರುತ್ತೆ. ಸೊ ಇನ್ನು ವಡೆ, ಬೋಂಡ ಎಲ್ಲ ಲೈವ್ ಐಟಮ್ ಇರುತ್ತೆ. ದೋಸೆ ಐಟಮ್ ಪ್ರತಿಯೊಂದು ಲೈವ್ ಇರುತ್ತೆ ಸರ್. ಇಲ್ಲಿ ಗ್ರಾಹಕರ ಮುಂದೆನೇ ಮಾಡಿ ಕೊಡ್ತೀವಿ ಸರ್. ನಾವು ಇದೊಂದು 5 ವರ್ಷದಿಂದ ನಮ್ಮ ಗ್ರಾಹಕರಿಗೆ ಇದೊಂದು ಸರ್ವಿಸ್ ಕೊಡಬೇಕು ಅಂತೇಳಿ ಒಂದು 5 ವರ್ಷದಿಂದ ಅವರೇ ಬೇಳೆ ಸ್ಪೆಷಲ್ ಐಟಮು ವರ್ಷಕ್ಕೊಂದ್ಸರಿ ಈ ಸೀಸನಲ್ಲಿ ಮಾಡ್ತೀವಿ. ಈ ಬೇಳೆ ಸೀಸನ್ಗೆ ಯಾವಾಗ ಮಾಡ್ತೀರಾ ಅಂತ ನಮ್ಮ ಗ್ರಾಹಕರು ಕೇಳ್ತಾ ಇರ್ತಾರೆ. ಇವಾಗ ವೀಕೆಂಡ್ ವೀಕೆಂಡ್ 3 days 3 days ಎಲ್ಲ ಬ್ರಾಂಚಲ್ಲೂ ಪ್ಲಾನ್ ಮಾಡ್ತೀವಿ ಸರ್. ಸೀಸನಲ್ಲಿ ಮಾತ್ರ ವರ್ಷಕ್ಕೊಂದ್ಸರಿ ಏನು ಮೈನ್ ಸೀಸನ್ ಇರುತ್ತೆ, ಈ ಸಂಕ್ರಾಂತಿ ಸೀಸನಲ್ಲಿ ಮಾತ್ರ ಮಾಡ್ತೀವಿ ಸರ್.
ಅವಾಗ ಮಾಡಿದ್ರೇನೆ ಅದ್ರದ್ದು ಸೊಗಡು ಚೆನ್ನಾಗಿರುತ್ತೆ. ರೇಟ್ಸು ವಡೆ 2 ಪೀಸ್ 30 ರೂಪಾಯಿ ಇದೆ, ದೋಸೆ ಖಾಲಿ ದೋಸೆ 80 ರೂಪಾಯಿ ಇದೆ, ಅವರೆಬೇಳೆ ದೋಸೆ 100 ರೂಪಾಯಿ ಇದೆ, ಇನ್ನು ಹೋಳಿಗೆ ಎಲ್ಲ 30 ರೂಪಾಯಿ ಇದೆ. ಎಲ್ಲ ರೀಸನಬಲ್ ರೇಟೇ ಇದೆ ಸರ್. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ದು ರೀಸನಬಲ್ ರೇಟೇ ಇದೆ ಸರ್. ಇದು ಎಲ್ಲರೂ ತಿನ್ಬೋದು ಸರ್, ಚಿಕ್ಕ ಮಕ್ಕಳಿಂದ ವಯಸ್ಸಾದವರು, ವಯಸ್ಕರು ಎಲ್ಲರೂ ತಿನ್ಬೋದು. ಇದು ಎಲ್ಲ ಪ್ರತಿಯೊಂದು ಎಲ್ಲ ಫ್ರೆಶ್ ಇದೆ, ಎಲ್ಲ ಲೈವ್ ಐಟಮ್ ಇದೆ ಸರ್. ಎಲ್ಲರೂ ಬಂದು ಈ ಸೀಸನಲ್ಲಿ ಫುಡ್ನ ಸವಿರಿ ಅಂತ ಹೇಳ್ತೀನಿ ಸರ್.